ಈ ವಿಡಿಯೋ ನಿಮ್ಮ ಹತ್ರ ಬಂದಿದೆ ಅಂದ್ರೆ ತಾಯಿ ವಿದ್ಯಾ ಚೌಡೇಶ್ವರಿ ಆಶೀರ್ವಾದ ನಿಮ್ಗಿದೆ ಅಂತ ಅರ್ಥ. ಜೈ ವಿದ್ಯಾ ಚೌಡೇಶ್ವರಿ ಅಂತ ಕಮೆಂಟ್ ಮಾಡಿ, ಐದು ಜನರಿಗೆ ಶೇರ್ ಮಾಡಿ. ನಿಮಗೆ ಗೊತ್ತಿಲ್ಲದೆ ನಿಮ್ಮಲ್ಲಿ ತುಂಬಾ ಸಮಸ್ಯೆಗಳಿರ್ತವೆ, ಕಷ್ಟ, ದೋಷ, ಅಡೆತಡೆಗಳು, ಏನೇ ಸಮಸ್ಯೆಗಳಿದ್ರೂ ವಿದ್ಯಾ ಚೌಡೇಶ್ವರಿ ಕಳಸ ಬರವಣಿಗೆಯ ಮೂಲಕ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೋಬಹುದು. ಒಂದ್ಸಲ ಈ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಕಳಸ ಬರವಣಿಗೆ ಪ್ರಶ್ನೆ ಕೇಳಿದ್ರೆ ಖಂಡಿತ ಜೀವನದಲ್ಲಿ ಯಶಸ್ಸನ್ನ ಕಾಣ್ತೀರಾ. ಇಲ್ಲಿಗೆ ಬಂದು ಒಳಿತನ್ನ ಕಂಡವರು ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
ಈ ಕ್ಷೇತ್ರ ಬಂದು ಬರವಣಿಗೆಗೆ ಫಸ್ಟು. ಇಲ್ಲಿ ನಾವು ಬಂದ ತಕ್ಷಣ ನಾವು ಏನು ಕ್ವಶನ್ಗಳನ್ನು ಅನ್ಕೊಂಡ್ ಬಂದಿದ್ವಿ, ಏನು ಪ್ರಶ್ನೆ ಕೇಳಬೇಕಂತ, ನಾವೇನು ಹೇಳಲಿಲ್ಲ ಒಂದು ಮಾತನ್ನು, ಅವರಾಗೆ ಹೇಳಿಬಿಟ್ರು ಎಲ್ಲ. ತುಂಬ ಆಶ್ಚರ್ಯ ಆಯಿತು ನಮ್ಗದು. ಯಾಕೆಂದರೆ ನಾವೇನು ಅನ್ಕೊಂಡು ಬಂದಿದ್ವಿ ಅದನ್ನ ಏನಿತ್ತು ನಮ್ಮ ತಲೆಯಲ್ಲಿ ಅಷ್ಟೇ ಪ್ರಶ್ನೆಗಳು ಅಷ್ಟೇ ಹೇಳಿದ್ರು ಕರೆಕ್ಟಾಗಿ, ಇನ್ನೇನು ಬೇರೆ ಥರ ಇರಲಿಲ್ಲ. ನಾವು ಕೇಳೋವಂಥದ್ದೇ ಏನೂ ಇರಲಿಲ್ಲ, ಅವರಾಗೆ ಎಲ್ಲ ಹೇಳ್ಬಿಟ್ರು. ಕೇಳೋದ್ರಿಂದ ಏನಂದರೆ ನಮಗೆ ಒಂದು ಸ್ವಲ್ಪ ಸೊಲ್ಯೂಷನ್ ಸಿಕ್ಕತ್ತೆ, ಒಂದು ಧೈರ್ಯ ಸಿಕ್ಕತ್ತೆ, ದೇವ್ರು ನಮ್ಮ ಜೊತೆ ಇದ್ದಾನೆ ಅಂತ ಅನ್ನೋದು ಅರ್ಥ ಆಗತ್ತೆ. ಸೊ ಈ ಕ್ಷಣದಲ್ಲಿ ಈ ಸ್ಥಳದಲ್ಲಿ ಒಂದು ಶಕ್ತಿ ಇದ್ರೆ ಇದೆ, ಅದು ಕಾಪಾಡುತ್ತೆ ಎಲ್ರೂ ಅಷ್ಟೇ. ಗೋಶಾಲೆ ಇದೆ, ತುಂಬ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ನೀವೇನು ಇಲ್ಲಿ ಕೊಡ್ತೀರೋ ಎಲ್ಲ ಗೋಶಾಲೆಗೆ ಹೋಗುತ್ತೆ. ಪ್ಲಸ್ ತುಂಬ ಚೆನ್ನಾಗಿದೆ. ನಂಗೆ ನನ್ಗನ್ಸ್ದಂಗೆ ಪರ್ಸ್ನಲಿ ತುಂಬ ಇಷ್ಟಪಡ್ತೀನಿ, ಎಲ್ಲರಿಗೂ ರೆಕಮೆಂಡ್ ಮಾಡ್ತೀನಿ ಬರೋಕ್ಕೆ.
ಆ, ನಾನು ಆ್ಯಕ್ಚುಲಿ you ಕೆನಲ್ಲಿರೋದು. ನಾನು ಸೈಕಾಲಜಿಸ್ಟ್ ಅಲ್ಲಿ. ಆ, ನಾನು ಇದೇ ರೀತಿ ಯು ಕೆನಲ್ಲಿರ್ಬೇಕಾದ್ರೆ ಜಸ್ಟ್ ನಾನು ರೀಲ್ಸ್ ನೋಡ್ಬೇಕಾದ್ರೆ, ಬ್ರೌಸ್ ಮಾಡ್ಬೇಕಾದ್ರೆ ಸಡನ್ನಾಗಿ ವಿದ್ಯಾ ಚೌಡೇಶ್ವರಿ ಇದು ಒಂದು ರೀಲ್ ಕನೆಕ್ಟ್ ಆಯಿತು. ನಾನು ಇನ್ ಡೆಪ್ತ್ ಹೋದೆ ಯೂಟ್ಯೂಬಲ್ಲಿ. ನನಗೇನೋ ಗೊತ್ತಿಲ್ಲ, ಗಾಡ್ ಗ್ರೇಸ್ ಅನ್ನೋ ಥರ ನಂದು ಒಂದು ಶಾರ್ಟ್ ಟರ್ಮ್ ಏನೋ ಒಂದು ಕೆಲಸ ಬಂತು ಇಂಡಿಯಾಗೆ ಬರೋದು. ಅದೇ ರೀತಿ ನಾನು ಮನ್ ಬೆಂಗಳೂರಿಗೆ ಬಂದೆ. ಬೆಂಗಳೂರಿಗೆ ಬಂದ ತಕ್ಷಣ ನೆಕ್ಸ್ಟ್ ಡೇನೇ ನನಗೆ ರೆಸ್ಟ್ ತೊಗೊಳ್ಳಿಲ್ಲ, ಏನು ತೊಗೊಳ್ಳಿಲ್ಲ, just I want to visit that temple ಅಂತ ನನ್ನ ಮನಸ್ಸಲ್ಲಿ ಕುತ್ಕೊಂಡ್ಬಿಟ್ಟಿತ್ತು. ನೆಕ್ಸ್ಟ್ ಡೇನೇ ನಾನು ವಿದ್ಯಾ ಚೌಡೇಶ್ವರಿ ಟೆಂಪಲಿಗೆ ಬಂದೆ. ಅದರಲ್ಲಿ ನನಗೇನೂ ಗೊತ್ತಿರಲಿಲ್ಲ, ಇಲ್ಲಿ ಶಾಸ್ತ್ರ ಎಲ್ಲ ಹೇಳ್ತಾರೆ, ಗುರುಗಳಿದ್ದಾರೆ ಅಂತ ನನಗೆ ಯಾವುದೂ ಅನುಭವ ಇರಲಿಲ್ಲ. ಇಲ್ಲಿ ಬಂದಮೇಲೆ ನನಗೆ ಗೊತ್ತಾಯಿತು, ಈ ಥರ ನಿಮ್ಮ ಮನಸ್ಸಲ್ಲಿರೋದು ಗುರುಗಳು ಹಾಗೆ ಹೇಳ್ಬಿಡ್ತಾರೆ ಅಂತ. ಅಲ್ಲಿ ಅವಾಗ ನಾನು I was more interested to know ಹೆಂಗೆ ನಡೀತಾ ಇದೆ ಅಂದರೆ, because I got some problem as personal with my son. Then ನಾನೇನು ಮಾಡಿದೆ, ನಾನು ಟೋಕನ್ ಇಲ್ಲಿ ಕೊಡ್ತಾರೆ ಅಂತ ಹೇಳಿದ್ರು. ನಾವು ಟೋಕನ್ ತೊಗೊಂಡ್ವಿ. ಟೋಕನ್ ತೊಗೊಂಡ್ಮೇಲೆ ಬಂದು ಆ, ಗುರುಗಳ ಹತ್ರ ಆ್ಯಸ್ ಯೂಶುವಲ್ ಪ್ರಶ್ನೆ ಕೇಳಿದ್ವಿ. ಅವರು ಹೋಗಿ ನಿಂತ ತಕ್ಷಣ it was amazing experience. ಅವರು ಇದ್ದಿದ್ದಂಗೆ ಹೇಳಿಬಿಟ್ರು. ಆಮೇಲೆ ನಾನು I was thrilled. ಓ, ನನ್ಗೆ it was gonna got connected. ನಾನು ಬಂದಿರೋದು ಒಂದು ದಿನಕ್ಕೋಸ್ಕರ, ಜಸ್ಟ್ ನನಗೆ ಇದು ಈ ಡೇನು ಸ್ಪೆಂಡ್ ಮಾಡಬೇಕಾಗಿತ್ತು. ನಾನು ನೆಕ್ಸ್ಟ್ ವೀಕ್ ಹೊರಡ್ತಾ ಇದ್ದೀನಿ, ಬಟ್ ತಾಯಿ ಅನುಗ್ರಹದಿಂದ ಇದು ಒಂದು ಒಳ್ಳೆ ಒಂದು ಕಾರ್ಯ ನನ್ನಿಂದ ಆಗಿದೆ. ಆಮೇಲೆ ಈ ದಿನ ಇವತ್ತು ಹುಣ್ಣಿಮೆ ದಿನ ಬಂದು ಇದು ಪಾರ್ಟಿಸಿಪೇಟ್ ಮಾಡಿದ್ದು, it was amazing experience. I want to tell all my family members to visit this temple and ಇದು ದೇವ್ರದ ಅನುಗ್ರಹ ತಗೊಳ್ಳಿ ಅವರೂ ಬಂದು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಬರವಣಿಗೆ ಪ್ರಶ್ನೆನ ಮೂಲಕ ಕೇಳಿದೆ. ನನ್ನ ಮನಸ್ಸಲ್ಲಿ ಏನಿದೆಯೋ ಅದನ್ನು ದೈವಿಕ ಶಕ್ತಿ ಇರೋಂಥ ಗುರುಗಳ ಹತ್ರ ಹೋಗಿ ಕೇಳಿದಾಗ ಅವ್ರು ನನ್ನ ಮನಸ್ಸಲ್ಲಿ ಏನು ಅಂದ್ಕೊಂಡು ಬಂದಿದ್ನೋ ಅದೇ ವಿಚಾರವಾಗಿ ಅವರು ತುಂಬ ವಿಸ್ತಾರವಾಗಿ ಹೇಳಿದ್ರು. ಕೆಲವೊಂದು ಪೂಜೆಗಳ್ನ ಹೇಳಿದ್ರು. ಅದೇ ರೀತಿ ನಾನು ಆಚರಣೆ ಮಾಡಿದೆ. ಅದು ಕರೆಕ್ಟಾಗಿ ನನಗೆ ಫಲಿಸಿದೆ ಅಂತ ನಾನು ಭಾವಿಸ್ತೀನಿ. ನನ್ನ ನಮ್ಮ ಮನೆಯವರು ಎಲೆಕ್ಷನಿಗೆ ನಿಲ್ಕೊತಾ ಇದ್ದರು, ಅಂದರೆ ಗ್ರಾಮ ಪಂಚಾಯತಿ ಎಲೆಕ್ಷನಿಗೆ ನಿಂತ್ಕೊಂಡು ವಿನ್ ಆಗಿದ್ದರು. ಅವರು ಕೆಲಸ ಕನ್ಸ್ಟ್ರಕ್ಷನ್ ಬಿಸ್ನೆಸ್ ಮಾಡ್ತಿದ್ದಾರೆ. ಆ ಬಿಸ್ನೆಸ್ಸಲ್ಲಿ ಸ್ವಲ್ಪ ಅವರಿಗೆ ತೊಡರಾಗ್ತಾ ಇತ್ತು. ಅದೇನು ಕಾರಣ ಅಂತ ಗೊತ್ತಿರಲ್ಲ. ಇಲ್ಲಿ ಬಂದು ಆ ಪ್ರಶ್ನೆ ಕೇಳಿದಾಗ ಅದನ್ನು ನಾನು ಪರಿಹಾರ ಮಾಡಿಕೊಂಡೆ. ಅವರಿಗೂ ಇವಾಗ ಕನ್ಸ್ಟ್ರಕ್ಷನ್ ಬಿಸ್ನೆಸ್ ತುಂಬ ಚೆನ್ನಾಗಿ ಆಗ್ತಾ ಇದೆ, ನಾವು ತುಂಬ ಚೆನ್ನಾಗಿದ್ದೀವಿ ಇಲ್ಲಿ. ಮತ್ತು ಇನ್ನೊಂದು ಜನಕ್ಕಿರೋಂಥ ದ್ವಂದ್ವ ಏನು ಅಂದರೆ, ಯಾಕೆ ಎರಡು ಸಾವಿರ ರೂಪಾಯಿ ಅಮೌಂಟ್ ಕಟ್ಟಿಸ್ಕೊಂತಾರೆ ಅನ್ನೋದೊಂದಿದೆ. ಎಲ್ಲೂ ಇಲ್ಲದ ಇಲ್ಲಿ ಯಾಕೆ ರೂಲ್ಸು ಅಂತ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಬಂದಾಗ ಈ ಕ್ಷೇತ್ರ ಅಷ್ಟೊಂದು ಕನ್ಸ್ಟ್ರಕ್ಷನ್ ಆಗೇ ಇರಲಿಲ್ಲ, ತುಂಬ ಇನ್ನೂ ಇಂಪ್ರೂವ್ಮೆಂಟ್ ಆಗ್ತಾ ಇತ್ತು. ನಾವು ಕೊಡೋವಂಥ ಅಮೌಂಟ್ನ ಇಲ್ಲಿರೋಂಥ ಮಂಜುನಾಥ್ ಗುರುಗಳು ಇದನ್ನ ಅಭಿವೃದ್ಧಿಗೋಸ್ಕರ ಬಳಸ್ತಾ ಇದ್ದಾರೆ. ಸೊ ಅದೇ ರೀತಿ ವರ್ಷದಿಂದ ವರ್ಷಕ್ಕೆ ಈ ಕ್ಷೇತ್ರ ತುಂಬ ಅಭಿವೃದ್ಧಿ ಹೊಂದ್ತಾ ಇದೆ. ಮತ್ತು ಎಷ್ಟೋ ಕ ನೊಂದ ಜೀವಗಳಿಗೆ ಒಂದು ಆತ್ಮಸ್ಥೈರ್ಯ ಇಲ್ಲಿ ಬರುತ್ತೆ. ಹೊರ್ನಾಡ್ ಅಮ್ಮನವ್ರನ್ನ ನೋಡಿದ್ರೆ ಎಷ್ಟು ಖುಷಿ ಆಗುತ್ತೋ ಅಷ್ಟು ಖುಷಿ ಈ ವಿದ್ಯಾ ಚೌಡೇಶ್ವರಿ ನೋಡಿದ್ರೆ ಆಗತ್ತೆ.
ಎಲ್ಲ ಜನರು ಪ್ರಶ್ನೆಗಳಿಂದನೇ ಇದ್ದರು. ಸೊ ನಾನು ಹೋಗಿ ಕೇಳ್ ಕೇಳಬೇಕು ಅಂದ್ಕೊಂಡಿದ್ದೆ. ಆದರೆ ಗುರುಗಳು ಹೇಳಿದ ನೋಡಿ ನಾನೇ ಮೈ ಮರ್ತೋದೆ. ನಮ್ಮ ಒಳಗಡೆ ಏನಿದೆ ಆ ದೇವಿಗೆ ಹೇಳೋದಷ್ಟೇ ಬಾಕಿ, ಅಲ್ಲಿ ಎಲ್ಲ ದೇವಿಗೆ ಹೇಳಿಬಿಡ್ತಾಳೆ. ಆ ಬರವಣಿಗೆನೇ ಸಾಕು. ನಾನು ಕೇಳ್ಕೊಳ್ಳೋದಷ್ಟೇ, ನನ್ನ ಮಾಧ್ಯಮದಲ್ಲಿ ಯಾರ್ಯಾರು ನೋಡ್ತಿದ್ದಾರೋ ಈ ವಿಡಿಯೋ, ಖಂಡಿತ ಬನ್ನಿ, ನಿಮಗೂ ಒಳ್ಳೇದಾಗತ್ತೆ, ನನಗೂ ಒಳ್ಳೇದಾದಂಗೆ. ಧನ್ಯವಾದಗಳು.
ಅಂದ್ಕೊಂಡಿರೋದು ನನ್ನ ಮಗಳು ಏನೇನು ಮಾಡ್ತಾಳೆ ಎಲ್ಲ ಹೇಳಿದ್ರು, ಮುಂದೆ ಚೆನ್ನಾಗಿ ಆಗ್ತಾಳೆ ಅಂತಲೂ ಹೇಳಿದ್ದಾರೆ. ಬರ್ಬೋದು ಸರ್, ನಾನು ಬಂದು ನನಗೆ ಒಳ್ಳೇದಾಗಿದೆ, ಎಲ್ಲರೂ ಬಂದರೆ ಎಲ್ಲರಿಗೂ ಒಳ್ಳೇದಾಗುತ್ತೆ.